ದುಂಡು
ನಮ್ಮುಂದೆಲ್ಲ ಸಂಗೀತ ಮುಂದು.
ಯಾರು ಹೆಂಗಿರೋದು?
ಸಂಗೀತ ಮುಂದೆ ತೋರ್ಸ್ಬಿಡಪ್ಪ, ಅವನ್ ತೋರ್ಸ್ಬಿಡು. ಅವಂದ ಹೆಂಗೆ ನಾನು ಯಾರ್ಯಾರು ತೋರ್ಸಾನೆ ಅಂತದು.
ಹೆಂಗೋ ಅಲ್ಲಿ ತೋರಿಸ್ತಾ. ಯಾರ್ದದು ಯಾರ್ದದು?
ಅವಂದು.
ಭಗವತಿ ಶರಣು, ಭಗವಾನ್ ಶರಣು, ಈಶ್ವರ ಶರಣು,
ಆ ಕಾಯಿ ಹೊಡ್ಬಿಡು. ಇರಿ ಕಾಯಿ ಹೊಡಿಲಿ, ಕಾಯಿ ಹೊಡಿ.
ಈಶ್ವರ ಶರಣು, ಭಗವತಿ ಪಾದ.
Good morning friends, time ನೋಡಿ ಇವಾಗ ನಾಲ್ಕು ಮುಕ್ಕಾಲಾಗ್ತಾ ಇದೆ. ಸೊ ನಾನು ನಾಲ್ಕು ಗಂಟೆಗೆ ಎದ್ದೆ. ಎದ್ದು ಫಸ್ಟು ನಿನ್ನೆ ಮನೆ ರಾತ್ರಿ ಮನೆಯೆಲ್ಲ ಒರೆಸಿದ್ನಲ್ಲ, ಬೆಡ್ಶೀಟೆಲ್ಲ ಹಾಕಬೇಕಿತ್ತು, ಮ್ಯಾಟ್ ಹಾಕಬೇಕಿತ್ತು ಹಾಲಿಗೆ ಮತ್ತು ಹೊರಗಡೆಗೆ ಎಲ್ಲ ಕೂಡ ಮ್ಯಾಟ್ ಹಾಕಬೇಕಿತ್ತು. ಸೊ ಹಾಗಾಗಿ ಅದೆಲ್ಲನೂ ಮುಗಿಸಿ ಅದಾದಮೇಲೆ ನಾನು ಸ್ನಾನಕ್ಕೆ ಹೋಗಿ ಇವಾಗ ತಾನೇ ಬಂದಿದ್ದೀನಿ. ಸೊ ಇವಾಗ ಫಸ್ಟಿಗೆ ದೇವ್ರ ಪೂಜೆ ಮಾಡಿ ಆಮೇಲೆ ತಿಂಡಿಗೆ ರೆಡಿ ಮಾಡಬೇಕು. ಸೊ ಮೊದಲಿಗೆ ದೇವ್ರ ಪೂಜೆ ಮಾಡೋಣ. ದೇವ್ರ ಪೂಜೆ ಮಾಡಿ ಆಮೇಲೆ ನಾನು ನಿಮಗೆ ಸಿಗ್ತೀನಿ. ನೋಡಿ, ಫೈನಲಿಯಾಗಿ ದೇವ್ರ ಪೂಜೆ ಮಾಡಿದ್ದಾಯಿತು. ಸೊ ನಾನು ಈ ಥರ ಅಲಂಕಾರ ಮಾಡಿದ್ದೀನಿ. ಸೊ ಈ ದೀಪ, ದೊಡ್ಡ ದೀಪ ಯಾಕೆ ಹಚ್ಚಿಲ್ಲ ಅನ್ನೋದು ಕೂಡ ಆಮೇಲೆ ಹೇಳ್ತೀನಿ. ಸೊ ಈಗ ಹೊಸ್ಲು ಪೂಜೆ ಮತ್ತು ಹೊರಗಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಬಂದು ತಿಂಡಿಗೆ ರೆಡಿ ಮಾಡಿದ್ದೀನಿ. ಇದನ್ನು ರೆಸಿಪಿ ಶೇರ್ ಮಾಡ್ತಾಯಿಲ್ಲ, ಬೇಕು ಅಂದರೆ ಹೇಳಿ ಕಂಪ್ಲೀಟಾಗಿ ರೆಸಿಪಿನ ಶೇರ್ ಮಾಡ್ತೀನಿ. ಟೊಮೆಟೊ ಬಾತು ಮತ್ತು ಬೋಂಡ ಮಾಡಿದೆ. ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ನಿಜಕ್ಕೂ ಕೂಡ ಟೇಸ್ಟ್ ಏನು ನೋಡೋ ಹಾಗಿರಲಿಲ್ಲ. ನಾವು ತಿಂಡಿ ತಿನ್ನುವಾಗ ನೋಡಿದ್ವಿ. So super taste. Hi, welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಮಂಡೇ. ಸೊ ಇವತ್ತು ಇರುಮುಡಿ ದಿನ. ಸೊ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ಅದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ ಇದೆ, ಸೊ ಅದನ್ನು ಆ್ಯಡ್ ಮಾಡಿರ್ತೀನಿ ನೋಡಿ. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಏಳು ಗಂಟೆ ಹತ್ತು ನಿಮಿಷ ಆಗಿದೆ ಎಕ್ಸಾಕ್ಟಾಗಿ ಟೈಮು. ಸೊ ಇನ್ನೂ ಬಂದಿಲ್ಲ ಅವರು, ಬರ್ತಾರೆ ಇವಾಗ. ಬಂದ ತಕ್ಷಣ ಹೊರಡೋದಷ್ಟೇ. ನಂದು ಎಲ್ಲ ಕೂಡ ರೆಡಿ ಆಗಿದೆ. ಸೊ ಪಾಪು ಕೂಡ ನೋಡಿ ಅಲ್ಲಿ ಎದ್ದು, ಅವ್ನು ಐದು ಗಂಟೆಗೇ ಎದ್ದ. ನಾನು ನಾಲ್ಕು ಗಂಟೆಗೆ ಎದ್ದೆ, ಅವ್ನು ಐದು ಗಂಟೆಗೇ ಎದ್ದು ಕೂತಿದ್ದಾನೆ. ಸೊ ಅವ್ನಿಗೆ ಟಿ ವಿ ಹಾಕ್ಕೊಟ್ಟಿದ್ದೀನಿ, ಇವಾಗ ಹಾಲು ಕೊಟ್ಟಿದ್ದೀನಿ, ಕುಡಿತಾ ಇದ್ದಾನೆ. ಸೊ ಅವ್ರು ಬಂದ ತಕ್ಷಣ ಹೊರಡೋದಷ್ಟೇ. ನಾನೆಲ್ಲ ಪೂರ್ತಿ ಕಂಪ್ಲೀಟಾಗಿ ರೆಡಿ ಆಗಿದೆ. ಕೆಲವೊಂದನ್ನು ಕೇಳಿಬಿಟ್ಟು ಮಿಸ್ ಆಗಿದರೆ ಹಾಕಬೇಕಷ್ಟೆ. ಸೊ ಇವತ್ತು ನಮ್ಮ ಊರಲ್ಲಿ ಲಾಗ್ನ ಮಾಡ್ತೀನಿ, ಇರುಮುಡಿ ಕಟ್ಟೋದನ್ನು. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವಾಗ ಬಂದ ತಕ್ಷಣ ಊರಿಗೆ ಹೊರಡೋಣ ಬನ್ನಿ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಗೆಸ್ ಮಾಡಿದ್ರಿ ಅಲ್ವಾ? ಇವಾಗ ದೀಪ ಹಚ್ಚಿದ್ದಾರೆ. ಬಂದು ಮನೇಲಿ ಪೂಜೆ ಮಾಡಿ ದೀಪ ಹಚ್ಚಿದ್ದಾರೆ. ಆ ನಂದಾ ದೀಪನ ದೀಪನ ನಾನು ಅವರು ಬರೋವರೆಗೂ ಕೂಡ ಅದನ್ನು ಹಾರದೇ ಇರೋ ರೀತಿ ನೋಡ್ಕೊಬೇಕು. ಹಾಗೆ ಇಲ್ಲಿ ಒಂದು ಕಲ್ಲಿಟ್ಟು ಅದಕ್ಕೆ ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಕಾಯಿ ಹೊಡಿತಾರೆ. ಸೊ ಅದು ಕೂಡ ಅಷ್ಟೇ, ಅವ್ರು ಬರೋವರೆಗೂ ಕೂಡ ನಾನು ಅದಕ್ಕೆ ಪೂಜೆ ಮಾಡಬೇಕು. ಅವರು ಮತ್ತೆ ಬಂದು ಪೂಜೆ ಮಾಡಿ ಕಾಯಿ ಹೊಡೆದು ಅದಾದಮೇಲೆ ಅಲ್ಲಿಗೆ ಕಂಪ್ಲೀಟಾಗಿ ಈ ಇದೇನಿದೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ವ್ರತ ಏನಿದೆ ಅದಲ್ಲಿಗೆ ಕಂಪ್ಲೀಟಾಗಿ ಮುಗೀತು ಅಂತ ಅರ್ಥ. ಅದಾದಮೇಲೆ ಒಂದು ಮೂರು ಕಡೆ ಮನೆಯಿಂದ ಒಂದು ಮೂರು ಹೆಜ್ಜೆಯಷ್ಟು ಕರ್ಪೂರನ ಹಚ್ಚಿ ನಮಸ್ಕಾರ ಮಾಡಿ ಹೋಗಬೇಕು. ಇನ್ನು ಹಿಂದಕ್ಕೆ ತಿರುಗಿ ನೋಡುವ ಹಾಗಿಲ್ಲ. ಸೊ ಹಾಗಾಗಿ ಎಲ್ಲ ಮುಗಿಸಿ ಪೂಜೆ ಸ್ನಾನ ಎಲ್ಲ ಕೂಡ ಆಯಿತು ಅವ್ರದ್ದು ಕೂಡ. ಮತ್ತು ಅವ್ರು ಸ್ನಾನ ಮಾಡುವಾಗಲೂ ಕೂಡ ನಾವು ಹೊರ ಒಳಗಡೆ ಇರುವ ಹಾಗಿಲ್ಲ. ಇವಾಗ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಸೊ ನನ್ನ ಮಗ ಅಂತೂ ಹೇಳಿದ ಮಾತೇ ಕೇಳ್ತಾ ಇರಲಿಲ್ಲ. ಅವ್ರು ಏನು ಮಾಡ್ತಾರೆ ಅದನ್ನೇ ಇವನು ಕೂಡ ಮಾಡ್ತಾಯಿದ್ದ. ಇವಾಗ ಹಚ್ಚಿದಾಯಿತು. ಈಗ ಅವ್ರು ಹೋಗಿ ಬೈಕಲ್ಲಿ ಕೂತ್ಕೊಂಡ್ರು. ಸೊ ಅದಾದಮೇಲೆ ನಾನು ಎಲ್ಲನೂ ಕೂಡ ಸ್ವಲ್ಪ ಪೂಜೆ ಮಾಡಿದ ತಕ್ಷಣ ಬಾಗ್ಲಾಕ್ಬಾರ್ದು ಅಂತ ಒಂದು ಐದು ನಿಮಿಷ ಬಿಟ್ಟು ಬಾಗ್ಲಾಕಿ ಬಂದೆ. ಅದಾದಮೇಲೆ ಅಲ್ಲಿಂದ ಹೊರಟು ನಮ್ಮ ಬೆಳ್ತೂರಿಗೆ ಬಂದ್ವಿ. ಸೊ ಅಲ್ಲಿಂದ ಬಂದು ಇಲ್ಲೂ ಕೂಡ ದೀಪ ಇಟ್ಟು ಇಲ್ಲೂ ದೀಪ ಹಚ್ಚಿ ಅದಾದಮೇಲೆ ಅಪ್ಪ ಅಮ್ಮನ ಕಾಲೇನಿದೆ ಅವ್ರಿಗೆ ಪಾದ ಪೂಜೆ ಮಾಡೋ ಅಂಥದ್ದು. ಸೊ ಪಾದ ಪೂಜೆ ಎಲ್ಲ ಮಾಡಿ ಆಮೇಲೆ ಇಲ್ಲಿಂದ ಹೊರಡಬೇಕು. ಸೊ ತುಂಬ ಎಷ್ಟು ಖುಷಿಯಿಂದ ಕಳಿಸ್ಕೊಟ್ಟಿದ್ದೀನೋ ಅಷ್ಟೇ ಬೇಜಾರು ಕೂಡ ಇದೆ, ತುಂಬ ಬೇಜಾರಿದೆ ಬೇಜಾರಿದೆ ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಒಳ್ಳೇದಾಗಲಿ ಅಂತಲ್ವ ಕಳಿಸ್ತಾ ಇರೋದು, ಹಾಗಾಗಿ ಖುಷಿಯಿಂದನೇ ಕಳಿಸ್ಕೊಡ್ತಿದ್ದೀವಿ. ಇದೆಲ್ಲವೂ ಕೂಡ ಆದಮೇಲೆ ಇಲ್ಲಿ ನೋಡಿ, ಇಲ್ಲಿ ತುಪ್ಪದ ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದಕ್ಕೆ ತುಪ್ಪ ತುಂಬಿಸ್ಲಿಕ್ಕೆ ಮತ್ತು ಮನೆಯಿಂದ ಅಕ್ಕಿ ಎಲ್ಲನೂ ಕೂಡ ತೊಗೊಂಡಿದ್ದೀವಿ. ಎಲ್ಲ ಕೂಡ ರೆಡಿ ಇದೆ. ಮತ್ತು ದೀಪ ಎಲ್ಲ ಹಚ್ಚಿ ಆದಮೇಲೆ ಅಪ್ಪ ಅಮ್ಮಂಗೆ ಪಾದ ಪೂಜೆ ಕೂಡ ಮಾಡಿದಾದಮೇಲೆ ಇಲ್ಲಿ ನಮ್ಮ ಮಣಿಕಂಠ ಸ್ವಾಮಿನೂ ಕೂಡ ಮಾಡ್ತಾಯಿದ್ದಾರೆ. ಸೊ ಎಲ್ಲರದು ಕೂಡ ಪೂಜೆ ಎಲ್ಲ ಆಗಿ ಅವರು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಮನೆಯಿಂದ ಹೊರಡುವಂಥದ್ದು. ಅವರು ಮನೆಯಲ್ಲಿ ತಿಂಡಿ ಮಾಡೋ ಹಾಗಿರಲಿಲ್ಲ, ದೇವಸ್ಥಾನದಲ್ಲೇ ಮಾಡಿಸಿದ್ರು. ಹಾಗಾಗಿ ಮನೇಲೇನು ತಿಂಡಿ ಮಾಡಲಿಲ್ಲ. ಹಾಗಾಗಿ ಡೈರೆಕ್ಟ್ ಹೊರಟ್ಬಿಟ್ರು ಹಿರುಮುಡಿ ಕಟ್ಟಲಿಕ್ಕೆ ಅಂದ್ಬಿಟ್ಟು ಅಲ್ಲಿಗೆ ಹೊರಟರು. ನೋಡಿ ಇಲ್ಲಿ ಇಲ್ಲೂ ಕೂಡ ಮನೆಯಿಂದ ಈಚೆ ಒಂದು ಕಲ್ಲು ಇಟ್ಟಿದ್ದಾರೆ. ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕರ್ಪೂರ ಹಚ್ಚಿ ಅಲ್ಲೂ ಕೂಡ ಕಾಯಿ ಹೊಡೆದು ಇಲ್ಲಿಂದ ಹೊರಡ್ತಾರೆ ಮನೆಯಿಂದ. ಮತ್ತೆ ಅಲ್ಲಿ ಏನು ಸೇಮ್ ಆ್ಯಸ್ it is ಏನು ಕರ್ಪೂರ ಹಚ್ಚಿ ಮಾಡಿದಾರೋ ಸೊ ಇಲ್ಲೂ ಕೂಡ ಅಷ್ಟೇ ಒಂದು ಐದು ಕಡೆ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿ ಇಲ್ಲಿಂದ ಕೂಡ ಇನ್ನು ಮನೆ ಕಡೆ ತಿರುಗಿ ನೋಡುವ ಹಾಗಿಲ್ಲ. ಸೊ ಅವ್ರು ಹಚ್ಚೋ ಟೈಮ್ಗೆ ನಮ್ಮಪ್ಪ ನಮ್ಮಮ್ಮ ಮತ್ತು ನನ್ನ ತಂಗಿ ಕೂಡ ಬಂದರು. ಅದ್ರದ್ದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ, ಅವ್ರದ್ದು ವೀಡಿಯೋ ಮಾಡ್ಕೊಂಡಿಲ್ಲ ನಾನು.
ಇಲ್ಲಿ ದೇವಸ್ಥಾನಕ್ಕೆ ಬಂದು ಕೂತಿದ್ದೀವಿ. ಸೊ ಇರುಮುಡಿ ಸ್ಟಾರ್ಟ್ ಆಗಿದೆ. ಕೆಲವೊಂದಕ್ಕೆ ವಾಯ್ಸ್ ಕೊಡ್ತೀನಿ, ಕೆಲವೊಂದಕ್ಕೆ ವಾಯ್ಸ್ ಓವರ್ ಕೊಡಲ್ಲ. ಸೊ ಅದು ಹೇಗಿದೆಯೋ ಅದೇ ಥರನೇ ನೋ ಹಾಕ್ತೀನಿ. ಸೊ ನೋಡಿ, ಎಂಜಾಯ್ ಮಾಡಿ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಅಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯೇ. ಸ್ವಾಮಿಯಪ್ಪ. ಅಯ್ಯಪ್ಪ. ಶರಣಮಪ್ಪ. ಅಯ್ಯಪ್ಪ. ಬಂದೇವಪ್ಪ. ಅಯ್ಯಪ್ಪ. ಬಂದೇವಪ್ಪ. ಅಯ್ಯಪ್ಪ. ದೇವಪ್ಪ. ದೇವಪ್ಪ. ನಿನ್ನ ಬಳಿಗೆ ದೇವಪ್ಪ. ಸ್ವಾಮಿಯೇ ಅಯ್ಯಪ್ಪ. ಅಯ್ಯಪ್ಪ. ಸ್ವಾಮಿಯೇ. ಸ್ವಾಮಿಯಪ್ಪ. ಅಯ್ಯಪ್ಪ. ಶರಣಮಪ್ಪ. ಅಯ್ಯಪ್ಪ. ಬಂದೇವಪ್ಪ. ಅಯ್ಯಪ್ಪ. ಬಂದೇವಪ್ಪ. ಅಯ್ಯಪ್ಪ. ನಿನ್ನ ಬಳಿಗೆ ದೇವಪ್ಪ. ಎಲ್ಲ ಬಿಟ್ಟು ಸ್ವಾಮಿಯೇ ಅಯ್ಯಪ್ಪ. ಅಯ್ಯಪ್ಪ. ಸ್ವಾಮಿಯಪ್ಪ. ಓಂ ಸ್ವಾಮಿಯೇ.
ನಾನು ಜಾಸ್ತಿ ಏನು ಎಲ್ರದ್ದು ಇರುಮುಡಿ ಕಟ್ಟೋದೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಲೆಂತಿ ಆಗುತ್ತೆ ಅಂದ್ಬಿಟ್ಟು. ಅದಾದಮೇಲೆ ನಾವು ಕೂಡ ಎಲ್ರಿಗೂ ನಮ್ಮ ಮನೆಯವ್ರಿಗೆ ಪಾಪುಗೆಲ್ಲ ಅಕ್ಕಿ ಹಾಕಿದಾದಮೇಲೆ ಮತ್ತು ಅಕ್ಕ ಅವ್ರದ್ದು ಒಂದು ಹರಕೆ ಇತ್ತಂತೆ, ತುಪ್ಪದ ಕೈ ತುಂಬಿಸ್ತೀವಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವರು ತುಪ್ಪದ ಕೈನ ತುಂಬಿಸ್ತಾ ಇದ್ದಾರೆ, ಹರಕೆ ಇತ್ತಲ್ಲ ಹಾಗಾಗಿ ತುಂಬಿಸ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಾಯಿತು ಪೂಜೆ ಅಂತೂ, ತುಂಬಾ ಖುಷಿಯಾಯಿತು.
ಅಯ್ಯಪ್ಪ ಸ್ವಾಮಿ ರಾಜಕುಮಾರನೇ ಪಂದಳ ರಾಜನೇ
ನೋಡ್ತಾ ನೋಡ್ತಿದ್ದಾನೆ ಫೈನಲ್ ಟಚ್ಚಿಗೆ ಕೂಡ ಬಂದ್ವಿ. ಈಗ ಮಹಾಮಂಗಳಾರತಿ ನಡೀತಿದೆ.
ಫ್ರೆಂಡ್ಸ್, ಇದು ಗುರುಸ್ವಾಮಿಗಳಿರ್ತಾರಲ್ಲ, ಅವರು ಲಾಸ್ಟಲ್ಲಿ ಕಟ್ ಕಟ್ಕೊಂಡಿದ್ದು. ಇದು ಲಾಸ್ಟಲ್ಲಿ ಅವ್ರ ದೇವ್ರ ಹತ್ರ ಏನೇನು ಹಣ್ಣಿರುತ್ತೆ ಅದೆಲ್ಲವೂ ಕೂಡ ಹಾಕಿ ಅವರಿಗೆ ಕಟ್ಟನ್ನು ಕಟ್ತಾರೆ. ಸೊ ಇದು ನೋಡಿ ನೋಡ್ತಿದ್ದಂಗೆ ಗಾಡಿ ಕೂಡ ಬಂತು. ಗಾಡಿ ಬಂದಮೇಲೆ ಎಲ್ಲ ಕೂಡ ಕ್ಲೀನ್ ಮಾಡಿ ದೇವ್ರದ್ದು ಅಯ್ಯಪ್ಪ ಸ್ವಾಮಿದು ಫೋಟೋ ಏನಿದೆ ಅದೆಲ್ಲ ಕಟ್ಟಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಫೈನಲಿಯಾಗಿ ಇಷ್ಟ ಆಗಿತ್ತು. ಸೊ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಸೊ ನನ್ನ ಮಗನ ಜೊತೆ ಕೂಡ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತಗೊಂಡೆ. ಅದಾದಮೇಲೆ ಇನ್ನು ಹೊರಡೋ ಟೈಮು ಕೂಡ. ಸೊ ನನ್ನ ಹಸ್ಬೆಂಡ್ ಕೂಡ ಬಂದರು, ಮಾತಾಡ್ತಿದ್ವಲ್ಲ ಆವಾಗ ಒಂದು ಒಂದು ಪಿಕ್ಚರ್ ತಗೊಂಡೆ. ಸೊ ನೋಡಿ ಗಾಡಿ ಹೇಗಿದೆ ಅಂತಂದ್ಬಿಟ್ಟು ಒಳಗಡೆ ಕೂಡ ಹೋಗಿದ್ದೆ, ಅದರದ್ದು ಫೋಟೋ ತೊಗೊಳ್ಳಿಲ್ಲ ನಾನು, ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಇವಾಗ ಇರುಮುಡಿನ ಹೊತ್ಕೊಂಡು ದೇವಸ್ಥಾನದಿಂದ ಹೊರಗಡೆ ಬರ್ತಾ ಇದ್ದಾರೆ ಎಲ್ಲರೂ ಕೂಡ. ದೇವಸ್ಥಾನದಿಂದ ಹೊರಗಡೆ ಬಂದು ಹಿಡ್ಗಾಯಿ ಹೊಡೆದು ಅಲ್ಲಿಂದ ಹೊರಡುವಂಥದ್ದು, ಊರಿಂದ ಆಚೆ ಹೋಗಿ ವ್ಯಾನನ್ನು ಹತ್ತಬೇಕು.
ಬಂದೇವಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ. ಭಗವತಿ ಶರಣ, ಭಗವಾನ್ ಶರಣ, ಈಶ್ವರ ಶರಣ, ಈಶ್ವರ ಶರಣ, ಈಶ್ವರ ಶರಣ, ಭಗವತಿ ಪಾದ.
ಆ ಕಾಯಿ ಹೊಡೆದ್ಬಿಟ್ಟು ಇರಿ ಇರಿ, ಕಾಯಿ ಹೊಡಿಲಿ, ಕಾಯಿ ಹೊಡಿ.
ಇಲ್ಲಿ ಬರುವಾಗ ದೊಡ್ಡಮ್ಮ ತಾಯಿದು ದೇವಸ್ಥಾನ ಇದೆ. ಸೊ ಹಾಗಾಗಿ ಅಲ್ಲಿ ನಿಂತ್ಕೊಂಡು ಕಾಯಿ ಹಿಡ್ಗಾಯನ್ನು ಹೊಡಿತಾ ಇದ್ದಾರೆ. ಅಲ್ಲಿಂದ ಗಾಡಿ ಹತ್ರ ಬಂದ್ವಿ. ಗಾಡಿ ಹತ್ರ ಬಂದು ಗಾಡಿಗೆ ಮೂರು ಸುತ್ತು ಬಂದು ಅದಾದಮೇಲೆ ಇರುಮುಡಿ ಎಲ್ಲನೂ ಕೂಡ ಮೇಲ್ಗಡೆ ಕಟ್ಟು ಆಮೇಲೆ ಹೊರಡ್ತಾರೆ. ಸೊ ಈಗ ದೇ ಇರುಮುಡಿ ಹೊತ್ಕೊಂಡು ಗಾಡಿ ಸುತ್ತ ಮೂರು ಸುತ್ತು ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಇದೆಲ್ಲವೂ ಕೂಡ ನೋಡೋಕ್ಕೆ. ತುಂಬ ಜನ ಏನೂ ಕೂಡ ಏನೇನಿರಲಿಲ್ಲ, ಆರಾಮ್ಸೆ ಹೋಗಿ ಬರ್ಬೋದು. ಸೊ ನಿಮ್ಮ ಜರ್ನಿ ಸುಖಕರವಾಗಿರಲಿ ಅಂತಲೇ ನಾನು ಕೇಳ್ಕೊತೀನಿ. ಎಲ್ಲರೂ ಕೂಡ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ ಅಂತಲೇ ದೇವ್ರ ಹತ್ರ ಪ್ರಾರ್ಥನೆನ ಮಾಡ್ಕೋತಾ ಇದ್ದೀನಿ. ಸೊ ಎಲ್ರಿಗೂ ಕೂಡ ಹ್ಯಾಪಿ ಜರ್ನಿ. ತುಂಬ ಚೆನ್ನಾಗಿತ್ತು. ದೇವ್ರನ್ನ ಪೂಜೆ ಮಾಡಿದ್ದಾಗಿರ್ಬೋದು, ಅದು ಹಿರುಮುಡಿ ಕಟ್ಟಿದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿತ್ತು. ಸೊ ಅವ್ರು ಹೊರಡೋದೇನು ವಿಡಿಯೋ ಮಾಡಿಕೊಳ್ಳಿಲ್ಲ. ಅಲ್ಲಿಂದ ಅವ್ರನ್ನೆಲ್ಲ ಕಳಿಸ್ಬಿಟ್ಟು. ಸೊ ನೋಡಿ ಇಲ್ಲಿ ನನ್ನನ್ನು ಹೆಂಗೆ ಆಡ್ಕೋತಿದ್ದಾಳೆ ಅಂತ. ಸಂಗೀತ ಮುಂದೆ ದೊಣ್ಣೆ ಹೆಂಗೆ ತೋರಿಸು ಅಂತಂದರೆ ನಮ್ಮ ಮಗಳು ತೋರಿಸ್ತಾ ಇದ್ದಾಳೆ, ನನ್ನ ಆಡ್ಕೋತಿದ್ದಾಳೆ. ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ನೋಡಿ ಇಲ್ಲಿ, ಹೇಗೆ ನನ್ನ ಆಡ್ಕೋತಿದ್ದಾಳೆ ಅಂದ್ಬಿಟ್ಟು ಅಲ್ಲಿಂದ ನಾವು ಹೊರಟ್ಬಿಟ್ವಿ. ಇನ್ನು ದೀಪ ಹಚ್ಬೇಕಲ್ವ ಇನ್ನು ಅಂದ್ಬಿಟ್ಟು ಅಕ್ಕ ಮೈಸೂರಿಗೆ ಹೊರಟರು, ನಾನು ನಮ್ಮ ಮನೆಗೆ ಬಂದೆ, ನಾನು ಪಿರಿಯಾಪಟ್ಟಣಕ್ಕೆ.
ಹಾಯ್, welcome back friends. ಈಗಷ್ಟೇ ಮನೆಗೆ ಬಂದೆ. ಸೊ ಟೈಮ್ ಇವಾಗ ಐದು ಮುಕ್ಕಾಲಾಗಿದೆ. ಇವಾಗ ತಾನೇ ರೀಚ್ ಆಗಿ ಬಟ್ಟೆ ಚೇಂಜ್ ಮಾಡಿ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ನಮ್ಮ ಸಾಹೇಬರು ಅಲ್ಲಿ ಏನಾದ್ರು ಕೊಡ್ಸಮ್ಮ ಕೊಡ್ಸಮ್ಮ ಅಂತಂದರು. ಸೊ ನಾನು ಏನು ಕೊಡಿಸ್ಲಿಲ್ಲ, ಹಂಗೆ ಬಂದೆ. ಐಸ್ ಕ್ರೀಮ್ ಇತ್ತು ಮನೇಲಿ, ಸೊ ಅದನ್ನೇ ಹಾಕ್ಕೊಟ್ಟಿದ್ದೀನಿ.
ತಿಂತಾ ಇದ್ದೇನೆ. ಸೊ ಇನ್ನೇನಿಲ್ಲ, ಮುಖ ತೊಳೆದು ದೀಪ ಹಚ್ಬೇಕಷ್ಟೆ. ಸ್ವಲ್ಪ ಬೇಜಾರಿದೆ, ಏನು ಮಾಡೋಕ್ಕಾಗಲ್ಲ, ಬರ್ತಾರೆ ಮೂರು ದಿನ ಅಲ್ವಾ. ಸೊ ಹಾಂ ತೋರಿಸ್ತಾ ಇದ್ದೀನಿ ನೋಡಿ, ಐಸ್ ಕ್ರೀಮ್ ತಿಂತಾ ಇದ್ದಾನೆ ಅವನು. ಸೊ ಲಾಗ್ ಕೂಡ ಎಂಡ್ ಮಾಡೋಣ ಅಂತ ಬಂದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಮತ್ತೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care and bye bye, see you.